Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ಈ ಬಾರಿಯ ಬಿಗ್ ಬಾಸ್ ಇನ್ನೇನು ಕೆಲ ಗಂಟೆಗಳಲ್ಲಿ ಮುಕ್ತಾಯಗೊಳ್ಳಲಿದೆ. ಹೀಗಿರುವಾಗ ಸೀಸನ್ 6ಗೆ ಬಂದಿದ್ದ ಎಲ್ಲಾ ಸ್ಪರ್ಧಿಗಳು ತಮ್ಮ ಉತ್ತಮ ಕ್ಷಣಗಳನ್ನ ಆ ಮನೆಯಲ್ಲಿ ಕಳೆದು ಆಚೆ ಬಂದಿದ್ದಾರೆ. ಇನ್ನು ಗ್ರ್ಯಾಂಡ್ ಫಿನಾಲೆ ವೀಕ್ಗೆ ತಲುಪಿದ rapid rashmi ಕೂಡ ಅಪಾರ ಜನರ ಪ್ರೀತಿ ಗಳಿಸಿ 5ನೇ ಸ್ಥಾನಕ್ಕೆ ತೃಪ್ತಿ ಪಡೆದುಕೊಂಡು ಆಚೆ ಬಂದಿದ್ದಾರೆ. ಇವರಿಗೆ ಸಿಕ್ಕ ನಿಜವಾದ ಸಂಭಾವನೆ ಎಷ್ಟು ಅಂತ ಮುಂದೆ ನೋಡಿ. ಬಿಗ್ ಬಾಸ್ಗೆ ಹೋಗೋ ಮುನ್ನ ರ್ಯಾಪಿಡ್ ರಶ್ಮಿಯಾಗಿ ಗುರುತಿಸಿಕೊಂಡು ಜನರ ಪ್ರೀತಿ ಗಳಿಸಿದ್ರು. ಅದಾದ ನಂತರ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟು ಅಲ್ಲೂ ತಮ್ಮ ನೇರವಾದ ಮಾತಿನಿಂದ ಇನ್ನಷ್ಟು ಜನರ ಪ್ರೀತಿಯನ್ನು ಗಳಿಸಿ ಗ್ರ್ಯಾಂಡ್ ಫಿನಾಲೆ ಮಟ್ಟಕ್ಕೂ ಬಂದು ನಿಂತಿದ್ರು ರಶ್ಮಿ. ಜೀವನದಲ್ಲಿ ಸಾಕಷ್ಟು ನೊಂದಿದ್ದ ಇವರು ಬಿಗ್ ಬಾಸ್ ಮೂಲಕನಾದ್ರೂ ಹೆಸರು ಮಾಡಿ ಜನರ ಪ್ರೀತಿ ಗಳಿಸಬೇಕು, ಜನರ ಪ್ರೀತಿ ಇದ್ರೇನೆ ತಾನು ಆರ್ಜೆಯಾಗಿ ಇನ್ನಷ್ಟು ಎತ್ತರ ಬೆಳೆಯಲು ಸಾಧ್ಯ ಅಂತ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಆದ್ರೆ ಬಿಗ್ ಬಾಸ್ ವಿನ್ನರ್ ಕಿರೀಟ ದೊರೆಯದೇ ಇದ್ರೂ ಕೂಡ ಅಪಾರ ಅಭಿಮಾನಿಗಳ ಪ್ರೀತಿಯೇ ಅವರ ನಿಜವಾದ ವಿನ್ನರ್ ಅಂತ ಘೋಷಿಸಿಯಾಗಿದೆ. ಹೀಗಿರುವಾಗ ಆ ಮನೆಯಲ್ಲಿ ತಮ್ಮ ನೇರಾಕಾರ ಮಾತಿನಿಂದ ತಾನು ಏನು ಎಂಬುದನ್ನ ಈಗಾಗಲೇ ತೋರಿಸಿದ್ದಾರೆ. ಹೀಗಿರುವಾಗ ಗ್ರ್ಯಾಂಡ್ ಫಿನಾಲೆವರೆಗೂ ಮನೆಯಲ್ಲಿದ್ದ ರ್ಯಾಪಿಡ್ ರಶ್ಮಿಗೆ ಸಿಕ್ಕ ಸಂಭಾವನೆ 5,60,000. ಹಾಗಾದ್ರೆ ರ್ಯಾಪಿಡ್ ರಶ್ಮಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.